ನೋಡಿ, ಈಗ ನಾವು ದಾಬಸ್ಪೇಟೆ ರೀಚ್ ಆದ್ವಿ. ಇಲ್ಲಿಂದ ನೆಕ್ಸ್ಟು ಮಣ್ಣೆಗೆ ಹೋಗ್ತಾ ಇದ್ದೀವಿ. ಮಣ್ಣೆ, ಗಂಗಾ ರಾಜಧಾನಿ ಮಾನ್ಯಪುರ ಮಣ್ಣೆ. ದಾವಸ್ಪೇಟೆಯಿಂದ ಹೋಗಬೇಕು ಮುಂದೆ. ನೋಡೋಣ ಬನ್ನಿ ಮುಂದೆ ಹೇಗೆ ಹೋಗಬೇಕು ಅಂತ ಮುಂದೆ ಕೇಳಿ ವಿಚಾರಿಸೋಣ. ನಮಗೂ ರೂಟ್ ಸರಿ ಗೊತ್ತಿಲ್ಲ. ತುಮಕೂರಿಂದ ಈಗ ದಾವಸ್ಪೇಟೆಗೆ ಬಂದ್ವಿ. ನೋಡಿ, ದಾಬಸ್ಪೇಟೆ ಚುರುಮುರಿ. ಏನಣ್ಣ ನಿಮ್ಮ ಹೆಸರು? ಸ್ವಾಮಿ. ಸ್ವಾಮಿಯವರ.
ಕನುವಳ್ಳಿ ಮಣ್ಣೆ.
ನೋಡಿ, ಹಿಂಗೆ ಮಣ್ಣೆ. ಈಗ ನಾವು ರೈಟ್ ಕಟ್ ಹಾಕ್ಬೇಕು.
ಬಲಭಾಗಕ್ಕೆ ಕಟ್ಟಾಗ್ತಾ ಇದ್ದೀವಿ.
ಮಣ್ಣೆ ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಇದೆ. ನೋಡಿ, ಇದು ಗಂಗರಸರ ರಾಜಧಾನಿ ಮಣ್ಣೆ ಮಾನ್ಯಪುರ. ನೋಡಿ, ಒಂದು ಕಾಲದಲ್ಲಿ ಗಂಗರ ರಾಜಧಾನಿ ಇದು. ಮಣ್ಣೆಯಲ್ಲಿ ನೆಲೆಸಿರುವ ತಾಯಿ ಮಣ್ಣಮ್ಮಾದೇವಿ ದೇವಸ್ಥಾನ ನೋಡಿ. ನೋಡಿ, ಸುಮಾರು ಸಾವಿರಾರು ವರ್ಷಗಳ ದೇವಸ್ಥಾನ. ಎಲ್ಲ ಹಾಳ ಪಾಳು ಬಿದ್ದಾಗಲೇ. ಸುಮಾರು ಎಷ್ಟು ವರ್ಷದ ಸರ್ ಇದು?
ಇದು 1200.
1200 ವರ್ಷದ್ದು. ಹಾಂ ಸರ್, ಗಂಗರ ಕಾಲದ್ದು. ಹಾಂ ಸರ್, ಹಾಳಾಗಿರುತ್ತೆ ಗುರು. ಏನು ನಿಧಿ ಆಸೆಗೆಲ್ಲ ಹಾಳು ಮಾಡಿರ್ತಾರೆ. ನೋಡಿ, ಗಂಗಾರ ಕಾಲ ದೇವಸ್ಥಾನ ಇದು. ಸುಮಾರು 1200 ವರ್ಷದ ದೇವಸ್ಥಾನ.
10ನೇ ಶತಮಾನದ.
10ನೇ ಶತಮಾನದ್ದು.
10ನೇ ಶತಮಾನದ ದೇವಸ್ಥಾನ ಇದು.
ಹಾಂ ಸರ್.
ಶ್ರೀ ವಿಜಯ ಇದನ್ನ ಕೋಲಾರದಿಂದ ಅವನ ರಾಜಧಾನಿನ ಇಲ್ಲಿಗೆ ಶಿಫ್ಟ್ ಮಾಡಿದ್ಮೇಲೆ ಇದನ್ನ ಮಣ್ಣೆನ ಗ್ರಾಮನ ಕಂದಾಯ ರಾಜಧಾನಿಯಾಗಿ ಮಾಡ್ಕೊಂತಾರೆ.
ಹಾಂ ಹಾಂ ಓಕೆ ಓಕೆ
ಅಲ್ಲಿ ಬ್ರಾಹ್ಮಿನ್ಸ್ ಜಾಸ್ತಿ ಇರ್ತಾರೆ.
ಹಾಂ ಹಾಂ
ಬ್ರಾಹ್ಮಿನ್ಸು ಮತ್ತೆ ಮಡಕೆ ಮಾಡೋರು.
ಹಾಂ ಸರ್. ಹಾಂ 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 ಹಾಂ
ಆ ಥರ ಅವನಿಗೆ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡ್ಕೊಳಕ್ ಬೇಕಾಗಿತ್ತಲ್ಲ, ಅಂಥವ್ರನ್ನ ಇಲ್ಲಿ ಕರ್ಕೊಂಬಂದು ಒಂದು ಊರನ್ನ ಸ್ಟಾರ್ಟ್ ಮಾಡಿ ಇಲ್ಲಿ ರಾಜಧಾನಿಯಾಗಿ ಮಾಡ್ಕೊಂತಾರೆ ಶ್ರೀವಿಜಯ.
ಓಕೆ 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 ಸರ್. Okay okay sir.
ಗಂಗರ ಕಾಲದಲ್ಲಿ.
ಏನು ಯಾರನ್ನ ಕರ್ಕೊಂಬಂದೋಣ?
ಬ್ರಾಹ್ಮಿನ್ಸು ಪೂಜೆ ಮಾಡಕ್ ಬೇಕಾಗ್ತಲ್ಲ, ಮತ್ತೆ ಕುಲ್ಮೆ ಕೆಲಸ ಮಾಡೋರು, ಮತ್ತೆ ಮಡಕೆ ಮಾಡೋರು.
ನೋಡಿ, ಸುಮಾರು 1200 ವರ್ಷಗಳ ಕಾಲದ ಹಳೆಯ ದೇವಸ್ಥಾನ.
ಬೂದಿಗುಂಡಿ ಅಂತ ಕರೀತಾರೆ. ಮಡಕೆ ಮಾಡಿದ್ದು ಬೂದಿ ಇರುತ್ತಲ್ಲ, ಅದನ್ನೆಲ್ಲ ತಂದು ಚೆಲ್ಲುವಂಥ ಪ್ಲೇಸ್ ಇದು.
ಮಡಕೆ ಮಾಡೋರು.
ಅಷ್ಟು ಮಡಕೆ. ಈ ಬೀದಿ ಏನಿದೆ, ಕುಮಾರ ಬೀದಿ ಅಂತ.
ನೋಡಿ, ತುಂಬ ಪುರಾತನವಾದ ದೇವಸ್ಥಾನ. ಕಂಬಗಳು ನೋಡಿ ಹೇಗಿದೆ. ಅಂದ್ರೆ ದೇವಸ್ಥಾನ ಹಾಳಾಗಿದೆ.
ಸುಮಾರು 1200 ವರ್ಷ ಹಳೆಯ ದೇವಸ್ಥಾನ ಇದು. ಮಣ್ಣಲ್ಲಿರುವಂಥ ದೇವಸ್ಥಾನ, ಗರ್ಭಗುಡಿ ಇದು. ದುರಾದೃಷ್ಟವಶಾತ್ತು ದೇವರೇನು ಇಲ್ಲ, ಎಲ್ಲ ಹಾಳು ಮಾಡಿದ್ದಾರೆ. ಎಲ್ಲ ನಿಧಿ ಆಸೆಗೋಸ್ಕರ ನಮ್ಮ ಜನ ಏನು ಉಳಿಸ್ಕೊಳ್ಳಲ್ಲ. ನೋಡಿ ಕಂಬಗಳು ನೋಡಿ ಯಾವ ರೀತಿ ಕೆತ್ತನೆ ಇದೆ. ತುಂಬ ಪುರಾತನ ದೇವಸ್ಥಾನ.
ಗಂಗರು ತಾಯಿನ ಆರಾಧನೆ ಮಾಡ್ತಿದ್ರು, ಹಂಗಾಗಿ ಅದೊಂದು ಬೇರೆ ಕಡೆ ಕಣ, ಬೇರೆ ಕಂಟ್ರಿ.
ನೋಡಿ, ಗಂಗರ ಕಾಲದ ದೇವಸ್ಥಾನ, ಸುಮಾರು 1200 ವರ್ಷ ಹಳೆಯದಂಥ ದೇವಸ್ಥಾನ, ಶಿಥಿಲಾವಸ್ಥೆಯಲ್ಲಿದೆ. ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಥರ ಮಾನ್ಯುಮೆಂಟ್ಗಳು ಸಿಗಲ್ಲ. ಇರೋದನ್ನು ಉಳಿಸ್ಕೊಂಡ್ರೆ ನಮ್ಮ ಅದೃಷ್ಟ. ಇದು ಹಿಂಗೆ ಬಿಟ್ಟರೆ ಇನ್ನೊಂದು 10-20 ವರ್ಷ ಅದು ನೋಡೋಕೆ ಸಿಗಲ್ಲ. ಅದೇ ಮೊಬೈಲ್ಗಳಲ್ಲಿ ನೋಡ್ಕೋಬೇಕು.
ಕನ್ಸ್ಟ್ರಕ್ಟ್ ಆಗ್ತಾ ಇಂಥ ದೇವಸ್ಥಾನಗಳದು.
ಓಕೆ ಓಕೆ
ಒಂದೇ ದಿನದಲ್ಲಿ ಕಟ್ಟಬೇಕು ಅಂತ ಇದರಲ್ಲಿ ಅಕ್ಕನು ಮತ್ತೆ ತಂಗಿನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ ಸರ್. ಓಕೆ.
ಅದು ಅರ್ಧ ಬರ್ಧ ಆಗೋಗಿದೆ ಅದು.
ಅಲ್ಲ, ಆಕ್ಚುಲಿ ಮುಂಚೆಯಿಂದ ಅರ್ಧಂಬರ್ಧ ಆಗಿದೆಯಾ ಅದು?
ಮುಂಚೆಯಿಂದನೂ ಅರ್ಧ ಬರ್ಧ.
ಹಾಂ ಹಾಂ ಸರ್, ಹಾಂ ಸರ್.
ಕೇಳಿದ ಪಟ್ಟಕ್ಕೆ ಒಂದು ರೈಟ್ ಸೈಡಲ್ಲಿ ಒಂದು ದೇವಸ್ಥಾನ ಇತ್ತು.
Okay sir.
Left ಸೈಡಲ್ಲಿ ಇವಾಗ ಉಳ್ಕೊಂಡಿದೆಯಲ್ಲ ಆ ಥರ ದೇವಸ್ಥಾನ ಇದೆ.
ಓಕೆ ಸರ್.
ಈಗಲೂ ಕೂಡ ಅದೇ ಹಂತದಲ್ಲೇ ಇದೆ ಹೊರತು ಆ ಥರ ದೇವಸ್ಥಾನ ಇತ್ತು ಅಂತ ನಮಗೆ ರೈಟ್ ಸೈಡಲ್ಲಿ ಇದ್ದಿದ್ದ ದೇವಸ್ಥಾನ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಸರ್.
ಈ ದೇವಸ್ಥಾನ ಮಾತ್ರ ಇದೇ ಥರ ಇದೆ.
ಹಾಂ ಸರ್.
ನಮಗೆ ಪೂರ್ವಿಕರು ಹೇಳೋ ಪ್ರಕಾರ ಅಕ್ಕ ತಂಗಿ ದೇವಸ್ಥಾನ ಅಂತಾನೆ ಕರೀತಾರೆ.
Okay okay.
ಊರೊಳಗಡೆ ಒಂದು ಜೈನ ಬಸದಿ ಇದೆ, ಎರಡು ಮಂಟಪದ್ದು.
ಹಾಂ ಸರ್.
ಎರಡು ಫ್ಲೋರ್ ಇರುವಂತ ದೇವಸ್ಥಾನ.
ಹಾಂ ಸರ್, ಹೋಗಿ ಬರ್ತೀನಿ.
ಅದು ಚೆನ್ನಾಗಿದೆ ಅದು.
ಹಾಂ ಸರ್.
ಗಂಗರು ಅವಾಗ ಜೈನ ಮತಕ್ಕೆ ತುಂಬಾ ಪ್ರಾಶಸ್ತ್ಯ
ಹಾಂ, ಗೊತ್ತು. ಓಕೆ ಓಕೆ. ಹಾಂ ಸರ್.
ಅದಕ್ಕೆ ಕೂಡ ಅಲ್ಲಿ ಇದು ಮಾಡ್ತಿದ್ದಾರೆ ಜೈನ ಮಂಟಪ.
ಜೈನ ಮಸೀದಿ ಇದೆ. ಹಾಂ ಸರ್.
ಇದೆ ಅಂತ. ಮತ್ತೆ ರೋಡ್ ಅಗಿಬೇಕಾದ್ರೆ ಜೈನ ಮೂರ್ತಿ ಕೂಡ ಸಿಕ್ಕಿದೆ.
ಹಾಂ ಸರ್.
ಬಾಡಿ ಒಂದು ಸೈಡು, ತಲೆ ಒಂದು ಸೈಡ್.
ಹಾಂ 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 ಸರ್. ಓಕೆ.
ಅದು ಕೂಡ ಅಲ್ಲೇ ಇಟ್ಟಿದ್ವಿ.
Okay sir.
ಇದು ಹೈಸ್ಕೂಲ್ ಹತ್ರ ಅದನ್ನ ಸಂರಕ್ಷಣೆ ಮಾಡಿದ್ವಿ.
ಹಾಂ ಸರ್, ಹಾಂ ಸರ್.
ರಾಜರು ಅಳ್ಗುಣಿ ಮನೆ ಆಡ್ತಿದ್ರಲ್ಲ, ಅದು ಕೂಡ ಈ ದೇವಸ್ಥಾನದಿಂದ ಇತ್ತು.
ಹಾಂ ಹಾಂ ಸರ್. ಹಾಂ ಸರ್.
TVG ಅಂತ ನಮ್ಮ ಕನ್ನಡ ಪ್ರಾಧ್ಯಾಪಕರಿದ್ರು.
ಹಾಂ ಹಾಂ.
ಅವ್ರ ಮುಖಾಂತರ ನಾವೆಲ್ಲ ತಗೊಂಡೋಗಿ ಸ್ಕೂಲ್ ಹತ್ರ ಇಟ್ಟಿದ್ವಿ.
ಹಾಂ ಹಾಂ
ಮತ್ತೆ ಮಣ್ಣೆ ಬಗ್ಗೆ ಒಂದು ಇತಿಹಾಸ ಸಾರುವಂತ ಒಂದು ಶಿಲ್ಪೆ, ಒಂದು ಕಲ್ಲಿನ ಕೆತ್ತನೆ ಏನಿತ್ತು ಅದನ್ನು ಕೂಡ ಹೈಸ್ಕೂಲ್ ಹತ್ರ ಇಟ್ಟಿದ್ವಿ.
ಹಾಂ ಸರ್. ನೋಡಿ, ಮುಂದೆ ಅಕ್ಕ ತಂಗಿ ದೇವಸ್ಥಾನ ಇದೆ. ನೋಡಿ, ಇದೇ ಅಕ್ಕ ತಂಗಿ ದೇವಸ್ಥಾನ, ಮಣ್ಣಲ್ಲಿರುವಂಥ ಅಕ್ಕ ತಂಗಿ ದೇವಸ್ಥಾನ.
ನೋಡಿ ಎಂಥ ವಾಸ್ತುಶಿಲ್ಪ ಇದೆ ನೋಡಿ. ದೇವಸ್ಥಾನ ಕಟ್ಟಡ ನೋಡೋದಕ್ಕೆ ಒಂಥರ ತುಂಬ ಅದ್ಭುತವಾಗಿದೆ. ಏನು ಡಿಸೈನ್ ಐತೆ ನೋಡಿ ಶಿವಣ್ಣ, ಅದು ಮೇಲ್ಗಡೆ ಕಾರ್ನಿಂಗ್ಸ್ ಎಲ್ಲ. ವಾ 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 ವಾ. ನೋಡಿ ಮೇಲೆ ಕಾರ್ನಿಂಗ್ಸ್ ಎಲ್ಲ ಹೆಂಗೆ ಮಾಡಿದ್ದಾರೆ. ಹೊರಗಡೆ ಇದು ಡಿಸೈನ್ ಕಾಣ್ತಾ ಇರೋದು. ಅಕ್ಕ ತಂಗಿ ದೇವಸ್ಥಾನ ಫುಲ್ಲು ಶಿಥಿಲಾವಸ್ಥೆಯಲ್ಲಿದೆ. ಮುಂಭಾಗ, ಹಿಂದೆ ಎಲ್ಲ ಚೆನ್ನಾಗಿದೆ ಗೋಡೆ ಥರ. ಹೊರಗಡೆ ಹಿಂಗೆ ನೋಡ್ಕೊಬರ ಏನಿದೆ ಅಂತ. ಗೋಡೆ ನೋಡ್ರಿ ಏನು ದಪ್ಪ ಐತೆ ಕಲ್ಲು ಶಿವಣ್ಣ. ನೋಡಿ ಇದೆಲ್ಲ ಗಂಗರ ಕಾಲದ ದೇವ್ರುಗಳು, ಊರಲ್ಲಿ ಸಿಕ್ಕಿರುವಂಥ ದೇವ್ರುಗಳೆಲ್ಲ ತಂದೆ. ಕೆರೆ ಇದು, ಕೆರೆ ಏರಿ ಮೇಲೆ. ನೋಡಿ ಇದು ಮಣ್ಣೆ ಗ್ರಾಮದಲ್ಲಿ ಸಿಕ್ಕಿರುವಂಥ ದೇವರುಗಳ ವಿಗ್ರಹಗಳು. ಇದನ್ನು ಇಲ್ಲಿ ಕೆರೆ ಏರಿ ಇದೆಯಲ್ಲ, ಏರಿ ಮೇಲೆ ತಂದೆಲ್ಲ ಒಂದು ಕಡೆ ಪೂಜೆ ಮಾಡ್ತಾರೆ. ಈಗಲೂ ಸಹ ಜಮೀನುಗಳಲ್ಲಿ ಅಲ್ಲಿ ಇಲ್ಲಿ ಸಿಗುತ್ತಂತೆ. ಸಿಕ್ಕಿರಕ್ಕಂಥ ವಿಗ್ರಹಗಳೆಲ್ಲ ತಂದು ಇಲ್ಲಿ ಪೂಜೆ ಮಾಡ್ತಾರಂತೆ. ನೋಡಿ ಹಿಂದೆ ನೋಡ್ತಿರೋದೇ ಮಣ್ಣೆ ಕೆರೆ. ನೋಡಿ ಇದೇ ಮಣ್ಣೆ ಕೆರೆ. ನೋಡಿ ಇದು ಮಣ್ಣೇಲಿ ರತ್ನಪುರಿ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಮಹಾದ್ವಾರ ಮಣ್ಣೆ ಮಾನ್ಯಪುರ.
ಎರಡು ಫ್ಲೋರ್ ಇಂದ ಅವಾಗಿನ ಕಾಲದಲ್ಲಿ ಜೈನರು ಬಸದಿ ಕಟ್ಟ್ಯಾರಂತಲ್ಲ, ಲೆಕ್ಕ ಹಾಕು.
ಸರ್ ಜೈನರ ಬಸದಿ ಇಲ್ಲ ಬರೋದು.
ಜೈನ ಬಸದಿ ಹಿಂಗೆ ಸ್ಟ್ರೈಟ್ ಹಂಗೆ ಹೋಗಿ ಇಲ್ಲೇ ಬೇಡ, ಫುಲ್ ಸ್ಟ್ರೈಟ್ ಸ್ಟ್ರೈಟ್ ಹಿಂಗೆ ಹೋಗ್ಬಿಡ್ಬೋದು. ರಾಮನ್ ಟೆಂಪಲ್ ಐತೆ.
ನೋಡಿ ಇದೇ ಜೈನರ ಬಸದಿ, ಎಲ್ಲ ಶಿಥಿಲಾವಸ್ಥೆಯಲ್ಲಿದೆ. ಎರಡಂತಸ್ತಿನ ಜೈನ ಬಸದಿ.
ಯಾರವ್ರೆ?
ಎಲ್ಲ ಬಿದ್ದಿದ್ದಾಗಿ ಹೋಗ್ಬಿಟ್ಟೈತೆ ನೋಡು. ಕಂಬಗಳು ನೋಡಿ ಏನು ನೀಟಾಗವೆ.
ಕಂಬಗಳು ನೋಡಿ ಎಷ್ಟು ಚೆನ್ನಾಗೈತೆ. ಈ ಮಣ್ಣೆ ಶಾಲೆಯಲ್ಲಿ ಇಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶಾಸನ ಇದೆ ಮತ್ತು ಹಳೆ ಪಳೆಯುಳಿಕೆಗಳು ಇಟ್ಟಿದ್ದಾರಂತೆ. ಬನ್ನಿ ನೋಡೋಣ ಹೇಗಿದೆ, ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ಮಣ್ಣೆ ಹೈಸ್ಕೂಲ್ ಇದು. ಈ ಮಣ್ಣಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದು ವಿಗ್ರಹಗಳು ಮತ್ತು ಇಲ್ಲಿ ಸಿಕ್ಕಿರುವಂಥ ಶಾಸನ ಇದೆ ನೋಡಿ. ಇಲ್ಲಿ ಮಣ್ಣಲ್ಲಿ ಸಿಕ್ಕಿರುವಂಥ ಶಾಸನ ನೋಡಿ, ಗಂಗರ ಕಾಲದ ಶಾಸನ. ಅಲ್ಲ, ನೋಡೋದಕ್ಕೆ ಸಿಗುತ್ತೆ. ಇಲ್ಲ ಹೊರಗಡೆ ಇದ್ದರೆ ಇದು ಯಾವ್ದಾನ ಒಂದು ಮನೆಗೋ ಇಲ್ಲ ಚರಂಡಿಗೋ ಕಲ್ಲು ಮಾಡ್ಕೊಂಬಿಡ್ತಾರೆ. ಈ ಥರ ಎಲ್ಲ ಸಂರಕ್ಷಿಸಿಟ್ರೆ ಅದು ಹಾಗೆ ಉಳ್ಕೊಳ್ಳುತ್ತೆ. ಮುಂದಿನ ಪೀಳಿಗೆಯವರು ಸಹ ಇದನ್ನೆಲ್ಲ ನೋಡ್ಬೋದು. ನೋಡಿ, ಗಂಗರ ಕಾಲದ ಶಾಸನ ಮಣ್ಣಲ್ಲಿ ಸಿಕ್ಕಿರೋದು. ಒಂದು ವಿಗ್ರಹಗಳು ಇದು ಸಹ ಹೈಸ್ಕೂಲಲ್ಲೇ ಇಟ್ಟಿದ್ದಾರೆ. ಇದು ಒಂಥರ ಚೆನ್ನಾಗಿದೆ. ಎಲ್ಲೆಲ್ಲೋ ಇಟ್ಟರೆ ಇದನ್ನೆಲ್ಲ ಸೇಫಾಗಿ ಇಡೋಕ್ಕಾಗಲ್ಲ. ಈ ಥರ ಹೈಸ್ಕೂಲಲ್ಲೋ ಇಲ್ಲ ಸರ್ಕಾರಿ ಕಟ್ಟಡಗಳಿರೋ ಹತ್ರನೋ ಇಟ್ಟರೆ ಅದು ಹಾಗೆ ಉಳ್ಕೊಳುತ್ತೆ ನೋಡಿ. ನೋಡಿ, ಗೊಮ್ಮಟೇಶ್ವರ ವಿಗ್ರಹ ಇರ್ಬೋದು ಇದು. ಅದ್ರ ತಲೆ ಕಾಣುತ್ತೆ, ದೇಹ ನೋಡಿ. ಮತ್ತು ಇಲ್ಲೂ ಒಂದು ಯಾವುದೋ ಶಾಸನ ಇದೆ. ಇದು ಯಾವುದೋ ವೀರ್ಗಲ್ಲು ಕಟ್ಟಾಗ್ಬಿಟ್ಟಿದೆ ನೋಡಿ. ಇಲ್ಲೊಂದು ವೀರ್ಗಲ್ಲಿದೆ ನೋಡಿ. ಇಲ್ಲೂ ಅಷ್ಟೇ ಯಾವುದೋ ಒಂದು ವಿಗ್ರಹ ಇದೆ, ಕಟ್ಟಾಗಿದೆ. ಇದು ಶಿವ ಲಿಂಗು ಇರ್ಬೋದು, ಗೊತ್ತಿಲ್ಲ ಸರಿಗೆ. ಖಂಡಿತ ಇವರು ಮಾಡಿರುವಂಥ ಕಾರ್ಯಕ್ಕೆ ಒಂದು ಹ್ಯಾಟ್ಸ್ ಆಫ್. ಈ ಸ್ಕೂಲ್ನವರ ಆಡಳಿತ ವರ್ಗದವ್ರಿಗೆ ಒಂದು ನಮಸ್ಕಾರ ನಮ್ಮ ಕಡೆಯಿಂದ. ನೋಡಿ, ಇದೊಂದು ಬುದ್ಧನ ತಲೆ ಇರ್ಬೋದು. ಇಲ್ಲಿ ನಾಗರಕಲ್ಲು ಇರ್ಬೋದು ಇದು. ನೀವೇನೋ ಮಣ್ಣೆಗೆ ಬಂದರೆ, ಇಲ್ಲ ಹೈಸ್ಕೂಲ್ ಒಳಗಡೆ ಬಂದರೆ ಇದನ್ನು ನೋಡ್ಬೋದು. ಬಂದರೆ ವಿಸಿಟ್ ಮಾಡಿ.